ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, hanuman chalisa ಪಾಠ ಮಾಡುವುದರಿಂದ ಅಥವಾ ಓದುವುದರಿಂದ ಸಕಲ ಪೀಡೆ, ಅನಾರೋಗ್ಯ, ದುಷ್ಟಶಕ್ತಿ, ಭೂತ ಪ್ರೇತ, ಶತ್ರುಬಾಧೆ ಎಲ್ಲವೂ ದೂರವಾಗುತ್ತದೆ. ಆದರೆ ಈ ಹನುಮಾನ್ ಚಾಲೀಸವನ್ನು ಸಂತ ತುಳಸಿದಾಸರು ಜೈಲಿನಲ್ಲಿ ಕುಳಿತು ರಚಿಸಿದ್ದಾರೆ ಎಂದರೆ ನೀವು ನಂಬಲೇಬೇಕು. ಈ ಪುಟ್ಟ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಖಂಡಿತ ಇಷ್ಟವಾಗುವುದು. ಶ್ರೀ hanuman ನು ಪ್ರಭು ಶ್ರೀರಾಮರ ಪರಮ ಭಕ್ತ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಆದರೆ ಹನುಮ ಮತ್ತು ರಾಮರ ಪರಮ ಭಕ್ತ ಇನ್ನೊಬ್ಬರು ಇದ್ದರೂ ಅವರ ಹೆಸರು ತುಳಸಿದಾಸ. ಸಂತ ತುಳಸಿದಾಸರ ಜನನ ಹದಿನೈದು ನೂರ ಹನ್ನೊಂದರಲ್ಲಿ ಆಯಿತು. ಆಗ ಭಾರತದಲ್ಲಿ ಮೊಘಲ ದೊರೆಗಳ ಆಡಳಿತ ಇತ್ತು. ರಾಮಾಯಣ ಬರೆದ ಸಂತ ವಾಲ್ಮೀಕಿಯ ಜನ್ಮ ಸಂತ ತುಳಸಿದಾಸರ ರೂಪದಲ್ಲಿ ಮರಳಿಯಾಯಿತು ಎಂದು ಕೂಡ ಹೇಳುತ್ತಾರೆ. ಸಂತ ತುಳಸಿದಾಸರು ರಾಮಚರಿತ ಮಾನಸ ಎಂಬ ಪುಸ್ತಕ ಬರೆದರು. ಇದು ಆಗ ಭಾರತದಾದ್ಯಂತ ತುಂಬ ಪ್ರಸಿದ್ಧಿ ಪಡೆಯಿತು. ದೇಶಾದ್ಯಂತ ಜನ ತುಳಸಿದಾಸರನ್ನು ಹುಡುಕಿಕೊಂಡು ರಾಮಚರಿತ ಮಾನಸ ಕೇಳಲು ಬರುತ್ತಿದ್ದರು. ಈ ವಿಷಯ ಮೊಘಲ್ ದೊರೆ ಅಕ್ಬರನಿಗೆ ತಿಳಿಯಿತು. ಆತ ತುಳಸಿದಾಸರನ್ನು ತನ್ನ ಅರಮನೆಗೆ ಕರೆಸಿ ಮಂತ್ರಿಯಾಗಿ ತನ್ನ ಆಸ್ಥಾನದಲ್ಲಿ ಇರುವಂತೆ ಕೇಳಿದ. ಆಗ ತುಳಸಿದಾಸರು, ನನಗೆ ಒಬ್ಬನೇ ರಾಜ, ಅವನೇ ಶ್ರೀರಾಮ, ಹಾಗಾಗಿ ನಾನು ನಿನ್ನ ಆಸ್ಥಾನದಲ್ಲಿ ಕೆಲಸ ಮಾಡುವುದಿಲ್ಲ ಎಂದರು. ಅಕ್ಬರ್ ಕೋಪಗೊಂಡು ತುಳಸಿದಾಸರನ್ನು ಜೈಲಿಗೆ ಹಾಕಿಸಿದ. ಜೈಲಿನಲ್ಲಿ ತುಳಸಿದಾಸರರು ಪ್ರಭು ರಾಮನ ಸ್ಮರಣೆ ಮಾಡುತ್ತಾ ನಲವತ್ತು ದಿನದಲ್ಲಿ hanuman chalisa ಬರೆದು ಮುಗಿಸಿದರು. ಆಗ ನಲವತ್ತು ದಿನಗಳ ನಂತರ ಇದ್ದಕ್ಕಿದ್ದಂತೆ ಸಾವಿರಾರು ಕೋತಿಗಳ ದಂಡು ಅಕ್ಬರನ ಅರಮನೆಯ ಮೇಲೆ ದಾಳಿ ಮಾಡಿದವು. ಅರಮನೆಯ ಒಳಗೆ ನುಗ್ಗಿ ಎಲ್ಲವನ್ನು ಧ್ವಂಸ ಮಾಡಿದವು. ಆಗ ಅಲ್ಲಿನ ಸೈನಿಕರು ಮತ್ತು ಮಂತ್ರಿಗಳು ಗಾಬರಿಯಾದರು ಮತ್ತು ಅಕ್ಬರನಿಗೆ ಹೇಳಿದರು, ತುಳಸಿದಾಸರರು ದೇವರ ಸ್ವರೂಪ, ಅವರನ್ನು ಕಾಪಾಡಲು ಈ ಕೋತಿಗಳು ಬಂದಿವೆ. ನೀವು ಈಗಲೇ ಅವರನ್ನು ಜೈಲಿನಿಂದ ಬಿಡುಗಡೆ ಮಾಡದಿದ್ದರೆ ಕೋತಿಗಳು ಅರಮನೆಯನ್ನು ನಾಶ ಮಾಡಿಬಿಡುತ್ತವೆ ಎಂದು ಹೇಳಿದರು. ಆಗ ಅಕ್ಬರ್ ತುಳಸಿದಾಸರನ್ನು ಜೈಲಿನಿಂದ ಬಿಟ್ಟನು. ಹೀಗೆ hanuman chalisa ಹದಿನೈದನೇ ಶತಮಾನದಲ್ಲಿ ತುಳಸಿದಾಸರಿಂದ ಜೈಲಿನಲ್ಲಿ ರಚಿಸಲ್ಪಟ್ಟಿತು. ಧನ್ಯವಾದಗಳು.